Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸರಳವಾದ ವಿಧಾನದಲ್ಲೇ ತುಂಬ ಜನ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಕ್ಕ ಅಕ್ಕ ನಾವು ಓದ್ತಾ ಇದ್ದೀವಿ, ಪಿ ಜಿಯಲ್ಲಿದ್ದೀವಿ, ನಮಗೂ ಕೂಡ ಆಗುವಷ್ಟು ಸುಲಭವಾದ ವಿಧಾನದಲ್ಲೇ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ತಪ್ಪದೇ ಈ ಒಂದು ನಿಯಮ ಯಾರು ಬೇಕಾದರೂ ಫಾಲೋ ಮಾಡಬಹುದು ಸ್ನೇಹಿತರೆ. ಅಷ್ಟು ಸರಳವಾದ ವಿಧಾನ. ತುಂಬ ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಗೊತ್ತೇ ಇರುತ್ತೆ. ಆ ತಾಯಿಯನ್ನು ನಾವು ರಾತ್ರಿ ದೇವತೆ ಅಂತ ಕರಿತೀವಿ. ಸಪ್ತ ಅಷ್ಟಮಾತೃಕೆಯರಲ್ಲಿ ಐದನೆಯ ಸ್ಥಾನ ಪಡೆದಿರೋದೇ ವಾರಾಹಿ ದೇವಿ. ಆ ತಾಯಿಯನ್ನು ಮತ್ತೊಂದು ಹೆಸರಿನಿಂದ ಅಂದರೆ ಪಂಚಮಿ ಎಂದು ಕೂಡ ನಾವು ಕರಿತೀವಿ ಸ್ನೇಹಿತರೆ. ಆ ತಾಯಿಯ ನಾಮಗಳನ್ನು ನಾವು ಹೇಳ್ಕೊಂಡ್ರೆ ಸಾಕು, ನಿಂತಿರುವ ಜಾಗದಲ್ಲೇ ಆ ಕಷ್ಟಗಳನ್ನು ಆ ತಾಯಿ ತೀರಿಸುವಷ್ಟು ಒಂದು ನಮಗೆ ಅಷ್ಟು ಧೈರ್ಯ, ಬುದ್ಧಿಶಕ್ತಿ ಎಲ್ಲ ಕೊಡ್ತಾಳೆ. ಎಷ್ಟೋ ಜನಕ್ಕೆ, ತುಂಬ ಜನ ಸ್ನೇಹಿತರೆ, ಆರೋಗ್ಯ ಹಠಾತ್ತಾಗಿ ಕೈ ಕೊಡುತ್ತೆ. ಆಗ ಹಾಸ್ಪಿಟ್ಲ್ಗೂ ತೋರಿಸ್ತಾ ಇರ್ತೀವಿ, ಆದರೂ ತುಂಬ ಭಯ ಆಗ್ತಾ ಇರುತ್ತೆ ನಮಗೆ. ನಮ್ಮ ಪ್ರೀತಿ ಪಾತ್ರರು ಈ ಥರ ಹಾಸ್ಪಿಟ್ಲಲ್ಲಿ ಇದ್ದಾರೆ, ಅವ್ರಿಗೇನೋ ಕಷ್ಟ ಬಂದುಬಿಟ್ಟಿದೆ ಅಂತ ಹೇಳುವಾಗ ಅವ್ರಿಗೋಸ್ಕರ ಕೂಡ ಈ ಮಂತ್ರ ಜಪ ಮಾಡಬಹುದು. ನೀವು ಕೆಲಸದ ಮೇಲೆ ಹೋಗಿದ್ರೂ ನಿಮ್ಮ ಬಳಿ ಒಂದು ವಾಟರ್ can ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆ ವಾಟರ್ ಕ್ಯಾನ್ನು ನೀರು ತುಂಬಿಸ್ಕೊಂಡು ನೀರು ಕುಡಿಯುವಾಗ ನೀವು ಈ ಮಂತ್ರ ಜಪ ಮಾಡಬಹುದು. ಖಾಲಿ ಹೊಟ್ಟೆಯಲ್ಲಿ ಎದ್ದ ತಕ್ಷಣ ನೀವು ಈ ಮಂತ್ರ ಜಪ ಮಾಡಬಹುದು. ಅಥವಾ ರಾತ್ರಿ ಇನ್ನೇನು ನಿದ್ದೆ ಮಾಡ್ತೀವಿ ಅನ್ನೋವಾಗ ಕೂಡ ಈ ಮಂತ್ರ ಜಪ ಮಾಡಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಜಪನ ಮಾಡ್ಕೊಳ್ಳೋದು ಯಾವ ಥರ ಅನ್ನೋದು ಕೂಡ ಇಲ್ಲಿ ತಿಳಿಸ್ತೀನಿ. ಸುಮಾರು ಜನಕ್ಕೆ ನಮಗೆ ತುಂಬ ಕಷ್ಟಗಳಿದೆ, ಅದನ್ನು ಯಾವ ಥರ ನಾವು ನಿವಾರಣೆ ಮಾಡ್ಕೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು. ಸ್ನೇಹಿತರೆ, ಮೊದಲು ಯಾವುದಕ್ಕೂ ಅಷ್ಟೇ ನಾವೊಂದು ಹತ್ತು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನಾವು ಒಂದು ರೂಪಾಯಿ ಸಾಲ ಮಾಡೋದಕ್ಕೆ ನೋಡಬೇಕು. ನಾವು ಹತ್ತು ರೂಪಾಯಿ ಸಾಲ ತಗೊಂಡ್ರೆ ಅಲ್ಲಿ ನಮಗೆ ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅನಿವಾರ್ಯವಾಗಿ ಏನಾದರೂ ತುಂಬ ಅವಶ್ಯಕತೆ ಇದೆ ಅನ್ನುವಾಗ ಈ ಸಾಲಗಳು ಮಾಡ್ಕೊಂಡಿದ್ದೀವಿ, ಸುಮ್ಮ ಸುಮ್ಮನೆ ಸಾಲ ಮಾಡ್ಕೊಂಡಿಲ್ಲ ನಾವು, ಆದ್ರೂ ನಮಗೆ ಒಂದು ಪರಿಹಾರ ಅನ್ನೋದು ಬೇಕು ಅನ್ನುವಾಗ ನಿಮ್ಮ ಪ್ರಯತ್ನದ ಜೊತೆ, ನಿಮ್ಮ ಕೆಲಸದ ಜೊತೆ, ಅದು ಚಿಕ್ಕ ಕೆಲಸ ಆಗಿರಬಹುದು ಅಥವಾ ದೊಡ್ಡದೇ ಆಗಿರಬಹುದು, ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ನಮಗೆ ಯಾವ ದೇವರು ಅಷ್ಟೇ ಆಶೀರ್ವಾದ ಅನ್ನೋದು ಕೊಡೋದಿಲ್ಲ ಸ್ನೇಹಿತರೆ. ಮನುಷ್ಯನ ಒಂದು ಪ್ರಯತ್ನವಿಲ್ಲದ್ದು ದೈವ ಬಲ ಕೂಡ ನಮಗೆ ದೈವಾನು ಆಶೀರ್ವಾದ ಕೂಡ ಸಿಗೋದಿಲ್ಲ. ಅದರಿಂದ ನಮ್ಮ ಪ್ರಯತ್ನದ ಜೊತೆ ಈ ಮಂತ್ರ ಜಪ ಮಾಡಿ ಯಾವಾಗ್ಲೂ ಅಷ್ಟೇ. ಯಾಕಂದರೆ ಎಷ್ಟೋ ನಮಗೆ ಒಂದು ಅರ್ಧ ನಿಂತೋಗಿದೆ ಕೆಲಸಗಳು, ಆ ಅರ್ಧಕ್ಕೆ ಏನು ಮಾಡಿದ್ರೂ ಅದು ಆಗ್ತಾಯಿಲ್ಲ ಅನ್ನುವಾಗ ತುಂಬ ಹಿಂಸೆ ಆಗ್ತಾಯಿದೆ. ಜೀವನ ನಡೆಸೋದಕ್ಕೂ ಏನೋ ಸಮಾಧಾನ ಇಲ್ಲ, ತುಂಬ ಹೇಳೋದಕ್ಕಾಗದೇ ಇರುವ ಒಂದು ರೀತಿಯಲ್ಲೇ ಕಿರಿಕಿರಿ ಪಡ್ತಾಯಿದ್ದೀವಿ. ಮನೆಯಲ್ಲೂ ಇರೋದಕ್ಕೂ ನಮಗೆ ಇಷ್ಟ ಇಲ್ಲ. ಈ ರೀತಿ ಒಂದು ರೀಸನ್ನೇ ಗೊತ್ತಿಲ್ಲದೆ ಕೂಡ ಮನಸ್ಸು ತುಂಬ ಕಷ್ಟಪಡ್ತಾ ಇರುತ್ತೆ. ಒಂಥರ ಅಲ್ಲೋಲ ಕಲ್ಲೋಲ ಅನ್ನೋ ಥರ ನಮ್ಮ ಸ್ಥಿತಿ ಆಗಿದೆ ಅನ್ನುವಾಗ ಎಲ್ಲ ಸ್ನೇಹಿತರೆ, ಏಕೆಂದರೆ ಈ ತಾಯಿಯ ಅಷ್ಟು ಶಕ್ತಿದಾಯಕವಾದ ಒಂದು ಮಹಿಮೆಯುಳ್ಳ ತಾಯಿಯಾಗಿರೋದ್ರಿಂದ ನಂಬಿಕೆ ಅನ್ನೋದು ಬಹಳ ಮುಖ್ಯ. ನಾವು ಆಡಂಬರದಿಂದ ಮಾಡಬೇಕು ಅಂತ ಏನೂ ಇಲ್ಲ. ಸಾಧ್ಯವಾದಷ್ಟು ನೀವು ರಾತ್ರಿ ಮಲಗುವಾಗ ಒಂದು ಅಮ್ ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಒಂದು ಗ್ಲಾಸ್ ನೀರು ತಗೊಂಡು ಶ್ರದ್ಧಾಭಕ್ತಿಯಿಂದ ನಿಮ್ಮ ಸಂಕಲ್ಪ ಮಾಡಿಕೊಂಡು ಓಂ ಹೈಂ ಗ್ಲೌಂ ಚಾಮುಂಡಾಯೇ ನಮಃ. ತುಂಬ ಶಕ್ತಿಯುತವಾದ ಈ ಓಂ ಹೈಂ ಗ್ಲೌಂ ಅನ್ನೋದೇ ನಮಗೆ ತಾಯಿಯ ತುಂಬ ಶಕ್ತಿಯುತವಾದ ಆ ಮಂತ್ರ ಜಪನ ಮಾಡೋದ್ರಿಂದ ನಮಗೆ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಒಂದು ಏನಕ್ಕಾದರೂ ಭಯ ಪಡ್ತಾ ಇದ್ದರೆ ಗೊತ್ತಿಲ್ಲ, ಎಲ್ಲದಕ್ಕೂ ಈ ಮಂತ್ರ ಒಂದು ರಾಮಬಾಣ ಅನ್ನೋ ಥರ ಸ್ನೇಹಿತರೆ. ಇದನ್ನು ನಾವು ಫಾಲೋ ಯಾವಾಗಲೂ ಮಾಡಬಹುದು. ಏಕೆಂದರೆ ಈ ಮಂತ್ರಗಳನ್ನು ನಾವು ಪಠಣೆ ಮಾಡ್ತಾ ಇದ್ದರೆ ಎಷ್ಟೇ ದೊಡ್ಡ ಕಷ್ಟಗಳು ಬಂದ್ರೂ ಒಂದು ಪರಿವರ್ತನೆ ಅನ್ನೋದು ನಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಅಂದರೆ ಕಷ್ಟಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಆ ಜಯಿಸ್ಕೊಂಡು ಹೋಗುವ ಒಂದು ಆತ್ಮಸ್ಥೈರ್ಯ, ತಾಳ್ಮೆ, ಧೈರ್ಯ ಅನ್ನೋದನ್ನು ಆ ತಾಯಿ ನಮ್ಮ ಆಶೀರ್ವಾದವಾಗೇ ಕೊಡ್ತಾಳೆ ಸ್ನೇಹಿತರೆ. ಎಷ್ಟೋ ದೊಡ್ಡ ತೀವ್ರತೆಯಲ್ಲಿ ನಮಗೆ ಸುನಾಮಿ ರೀತಿಯಲ್ಲೇ ಕಷ್ಟಗಳು ಬರೋದನ್ನು ಕೂಡ ತಪ್ಪಿಸ್ತಾಳೆ ತಾಯಿ. ಏನೋ ಒಂದು ಕಷ್ಟ ಬಂದುಬಿಟ್ಟಿದೆ ಅಂದಾಗ ಅದರ ತೀವ್ರತೆ ತುಂಬ ಕಡಿಮೆ ಮಟ್ಟದಲ್ಲಿ ಬರುವ ರೀತಿಯಲ್ಲೇ ತುಂಬ ನೋವು ಪಡ್ತಾ ಇದ್ದೀವಿ ಅಥವಾ ನಮಗೆ ಅರ್ಜೆಂಟಾಗಿ ಪ್ರಾಬ್ಲಮ್ಸು ತುಂಬ ಇರೋದ್ರಿಂದ ಹಣ ಬೇಕಾಗಿದೆ ಅನ್ನುವಾಗ ಯಾವುದೋ ಒಂದು ರೀತಿಯಲ್ಲಾದ್ರೂ ನಮಗೆ ಒಂದು ಮಾರ್ಗ ಅನ್ನೋದು ಮನಸ್ಸಿಗೆ ಸಮಾಧಾನ ಆಗುವ ಒಂದು ರೀತಿಯಲ್ಲೇ ಈ ಈ ಮಾರ್ಗಗಳು ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಮಂತ್ರಗಳು ಜಪ ಮಾಡೋದ್ರಿಂದ. ಅದಕ್ಕೋಸ್ಕರ ತಪ್ಪದೆ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೂ ಕೂಡ ಈ ಮಂತ್ರ ಜಪ ಮಾಡಬಹುದು ಅಥವಾ ರಾತ್ರಿ ಕೂಡ ಮಾಡ್ಕೊಳ್ಬಹುದು. ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.